ಒಳ ಮೀಸಲಾತಿ ವರ್ಗೀಕರಣಕ್ಕೆ, ದುಷ್ಟ ಸರ್ಕಾರಕ್ಕೆ, ಮಾತು ತಪ್ಪಿದ ಸಿದ್ದರಾಮಯ್ಯಗೆ, ಮಾತು ತಪ್ಪಿದ ಮಾದೇವಪ್ಪಗೆ, ದುಷ್ಟ ಸರ್ಕಾರಕ್ಕೆ, ವಚನ ಭ್ರಷ್ಟ ಸರ್ಕಾರಕ್ಕೆ, ಮಾತು ತಪ್ಪಿದ ಸರ್ಕಾರಕ್ಕೆ, ಮಾತು ತಪ್ಪಿದ ಸಿದ್ದರಾಮಯ್ಯಗೆ, ಭ್ರಷ್ಟ ಮಾದೇವಪ್ಪಗೆ, ಭ್ರಷ್ಟ ಮಾದೇವಪ್ಪಗೆ. ಜೈ ಮಾದಿಗ, ಜೈ ಮಾದಿಗ. ಒಳ ಮೀಸಲಾತಿ ವರ್ಗೀಕರಣಕ್ಕೆ, ಒಳ ಮೀಸಲಾತಿ ವರ್ಗೀಕರಣಕ್ಕೆ. ಈ ಸಭೆ ಜೈ ಮಾದಿಗ, ಏಕಕಾಲದಲ್ಲಿ ಒಂದೇ ಒಂದು ದಿವಸ
ಒಂದು ಸೆಕೆಂಡ್.
Karnataka ಸರ್ಕಾರ ವಿಳಂಬ ನೀತಿಯನ್ನು ಅನುಸರಿಸಿರ್ತಕ್ಕಂಥದ್ದನ್ನು ಖಂಡಿಸಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಯುವ ಮುಖಂಡರಾಗಿರ್ತಕ್ಕಂಥ ಕಾರಜೋಳನವರ ಉಮೇಶಣ್ಣ ಕಾರಜೋಳ ಅವರ ಆದಿಯಾಗಿ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಸಮುದಾಯದ ಒಕ್ಕೂಟದ ಮತ್ತು ಈ ಒಂದು ಹೋರಾಟದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪತ್ರಿಕಾ ಮಾಧ್ಯಮದವರೇ, ಬಂಧುಗಳೇ, ಮಾದಿಗರ ಬಹುದಿನದ ಬೇಡಿಕೆಯಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿಯ ನಮಗೂ ನಿಮಗೂ ಎಲ್ಲರಿಗೂ ತಿಳಿದಿರುವ ಹಾಗೆ ಸುಮಾರು ಮೂರು ದಶಕಗಳ ಕಾಲ, ಅಂದ್ರೆ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಇವತ್ತ ಹೋರಾಟ ಮಾಡ್ಕೋತಾ ಬಂದಿದ್ದೇವೆ.
ಕೊಡು ಕೊಡ ಅಣ್ಣ, ತಳಕ್ ಕೊಡು, ತಳಕ್ ತಳಕ್ ಕೊಡ್ರಿ.
ಅದರ ಪ್ರತಿಫಲವಾಗಿ ಇವತ್ತ ದೇಶದಲ್ಲಿ ಸನ್ಮಾನ್ಯ ಮಾನ್ಯ ಉಚ್ಚ ನ್ಯಾಯಾಲಯ ಒಂದು ಐತಿಹಾಸಿಕ ತೀರ್ಪವನ್ನ ಹೋದ ವರ್ಷ ಆಗಸ್ಟ್ ಒಂದು, ಇವತ್ತಿಗೆ ಒಂದು ವರ್ಷ ಆಯ್ತು, ಒಂದು ಐತಿಹಾಸಿಕ ತೀರ್ಪನ್ನು ಕೊಡ್ತು. ಏನಪ್ಪಾ ಅಂತಂದ್ರ ಒಳ ಮೀಸಲಾತಿ ವಿಚಾರವಾಗಿ ಆಯಾ ರಾಜ್ಯಗಳು ಅವ್ರದೇ ಆದಂತ ಏರ್ಪಾಡನ್ನು ಮಾಡ್ಬೇಕಂತಕ್ಕಂತ ಒಂದು ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ರು ಸಹ ಆ ಒಂದು ತೀರ್ಪಿನ ಅನುವಾಗಿ ಈಗಾಗಲೇ ದೇಶದಲ್ಲಿ ಇವತ್ತು ತೆಲಂಗಾಣ ಆಗ್ಲಿ, ಆಂಧ್ರದಲ್ಲಿ ಆಗ್ಲಿ ಮತ್ತು ಹರಿಯಾಣದಾಗಲಿ ಆಗ್ಲಿ ಮೀಸಲಾತಿಯನ್ನ ಜಾರಿ ಆಗಿದೆ ಇವತ್ತಿನ ದಿವಸ. ಆದ್ರೆ Karnataka ದಲ್ಲಿ ಮಾತ್ರ ಒಂದು ದತ್ತಾಂಶದ ಕೊರತೆ ಇದೆ. ದತ್ತಾಂಶದ ನೆಪವೊಡ್ಡಿ ಇವತ್ತಿನ Karnataka ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಮತ್ತು ಅವರ ಸಚಿವ ಸಂಪುಟದ ಎಲ್ಲ ಸದಸ್ಯರು ಕುಂಟು ನೆಪವನ್ನು ಹೇಳುತ್ತಾ ಮಾದಿಗರ ಅನ್ಯಾಯ ಮಾಡ್ತಾ ಇರತಕ್ಕಂಥದ್ದನ್ನು ಮುಂದುವರ್ಸ್ಕೋತಾನೆ ಬರ್ತಾ ಇದ್ದಾರೆ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ನಾನು ಈ ಸಂದರ್ಭದಲ್ಲಿ ಸಮಾಜದ ಪರವಾಗಿ ನಾನು ನಿವೇದನೆ ಮಾಡ್ಕೋತಾ ಇದ್ದೀನಿ. ಯಾಕಪ್ಪ ಅಂತಂದ್ರ ನೀವು ದಿನ ಬೆಳಗ್ಗೆ ಆದ್ರ ಕೂಡಲೇ ನಾನು ಸಂವಿಧಾನದ ರಕ್ಷಕ, ನಾನು ಬಂದಿರೋದ ಸಂವಿಧಾನದ ಉಳಿವಿಗಾಗಿ, ಪ್ರಜಾಪ್ರಭುತ್ವದಲ್ಲಿ ಒಂದು ಒಂದು ನೆಲೆಯನ್ನು ಕಂಡಿರ್ಕೊಡ್ತಕ್ಕಂಥ ವ್ಯಕ್ತಿ, ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಉಳ್ಳುವಂತ ವ್ಯಕ್ತಿ ಅಂತ ಅಂತ ಹೇಳ್ಕೋತ ಬಂದಿದ್ದೀರಿ. ಬಟ್ ಮೂವತ್ತು ವರ್ಷಗಳಿಂದ ಒಂದು ಸಮುದಾಯ ಒಂದು ಒಂದು ಹಕ್ಕಿಗಾಗಿ ಹೋರಾಟ ಮಾಡ್ತಕ್ಕಂಥದ್ದು ದೇಶದಲ್ಲಿ ಯಾವ ಸಮುದಾಯ ಕೂಡ ಇಷ್ಟು ದೀರ್ಘಕಾಲದ ಹೋರಾಟ ಮಾಡಿಲ್ಲ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಇದು ಮೊದಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಪರಿಗಣಿಸ್ತಾ ಇದ್ದೀರಿ ಅಂತಕ್ಕಂಥದ್ದನ್ನ ನಾವು ಇವತ್ತಿನ ದಿವಸ ಇವತ್ತು ತಮ್ಮಿಂದ ನಾವು ಉತ್ತರನ ಬಯಸ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ನೀವು ಅಂಕಿ ಸಂಖ್ಯೆಗಳ ಮೇಲೆ ರಾಜಕಾರಣ ಮಾಡ್ತಿದ್ರಪ್ಪ ಅಂತಂದ್ರ ಬಂಧುಗಳೇ ಅರ್ಥ ಮಾಡ್ಕೋಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ಈಗಾಗಲೇ ಈ ರಾಜ್ಯದಲ್ಲಿ ಅನೇಕ ಪರಿಶಿಷ್ಟ ಜಾತಿಗೋಸ್ಕರ ಅನೇಕ ಅಧ್ಯಯನಗಳನ್ನು, ವರದಿಗಳನ್ನು, ಆಯೋಗಗಳನ್ನು ರಚನೆ ಮಾಡಿದ್ದೀರಿ. ಇವತ್ತು ಹಾವನೂರ ವರದಿಯಿಂದ ಹಿಡಿದು ಇವತ್ತ ಸದಾಶಿವ ಆಯೋಗದ ಜೊತೆಗೂಡಿ ಇವತ್ತ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಯವರು ಕೂಡ ಆದರೂ ಕೂಡ, ಕಾಂತರಾಜ್ ವರದಿ ಕೂಡ ಆದರೂ ಕೂಡ ಮಾದಿಗರ ರಾಜ್ಯದಲ್ಲಿ ನಂಬರ್ ಒನ್ ತಕ್ಕ ಒನ್ ಅಂತಕ್ಕಂಥದ್ದನ್ನು ಕೂಡ ಇವತ್ತು ಸಾವಿರದ ನಾಲ್ಕನೇ ತಾರೀಕಿಗೆ ನಿಗದಿ ಮಾಡಿದ್ದಾರೆ. ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಕೆ ಆಗ್ಲಕ್ಕ ಕೂಡಲೇ ಬಂದು ವರದಿಯನ್ನು ಸಲ್ಲಿಕೆ ಆದ ಕೂಡಲೇ ಇವತ್ತು ಕ್ಯಾಬಿನೆಟ್ ಅನ್ನು ಕರೆದಿ ಇನ್ನುಳಿದ ಯಾವುದೇ ವಿಚಾರ ಮಾಡದೆ ಅದರಲ್ಲಿರ್ತಕ್ಕಂಥ ಶಿಫಾರಸುಗಳನ್ನ, ಈಗಾಗಲೇ ಹಿಂದೆ ಆಗಿರ್ತಕ್ಕಂಥ ಶಿಫಾರಸುಗಳ ಅನುಗುಣವಾಗಿ ನೀವು ಕೂಡಲೇ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಜಿಲ್ಲೆಯ ಮಾದಿಗರ ಪರವಾಗಿ ನಾನು ಸಂಪೂರ್ಣವಾಗಿ ಈ ಒಂದು ಒಂದು ಹೋರಾಟದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಅದಕ್ಕೆ ಬಂಧುಗಳೇ, ಇವತ್ತಿನ ದಿವಸ ಇವತ್ತು ಹೋರಾಟನ ಕರೆದಿರ್ತಕ್ಕಂಥ ಒಂದು ಹೋರಾಟದಲ್ಲಿ ಇವತ್ತು ಸಿಂದಗಿಂದು ಕೂಡ ಅನೇಕ ನಾವು ನೂರಾರು ಒಳ ಮೀಸಲಾತಿ ಹೋರಾಟಗಾರರು ಈ ನಿಮ್ಮೊಂದು
ಸತತವಾಗಿ ಮೂವತ್ತು ವರ್ಷ ಮೇಲೆ ನಾವು ಹೋರಾಟ ಮಾಡ್ತಾ ಬಂದೆವು. Last election but last election Siddaramaiah ಅವರೇ ಒಪ್ಕೊಂಡ್ರು, ಮಾದಿಗರಿಂದ ನಾವು ಸೋತೇವು ಅಂತೇಳಿ. ಈಗ ಇನ್ನೊಮ್ಮೆ ಅವ್ರಿಗೆ ನಾವೆಲ್ಲರೂ ಪಾಠ ಕಲಿಸ್ಬೇಕಾಗ್ಯದ. ಇವತ್ತಿದು ಶಾಂತಿ ಶಾಂತಿಕ ಹೋರಾಟ, ಮೂವತ್ತು ವರ್ಷ ಆಯ್ತು, ಇನ್ನೇನು ಹೋರಾಟ ಮಾಡಂಗಿಲ್ಲ. ಇವತ್ತು ನಾವು ಡಿ ಸಿ ಆಫೀಸಿಗೆ ಕೀಲಿ ಹಾಕ್ತೇವೆ ಇಲ್ಲಿ. ಇದು ಆದ್ಮೇಲೆ ಇವತ್ತಿನಿಂದ ಹದಿನೈದು ಹದಿನಾರನೇ ತಾರೀಕಿನವರೆಗೆ ಯಾವುದೇ ಎಮ್ ಎಲ್ ಎ ಇರಲಿ, ಮಿನಿಸ್ಟರ್ ಇರಲಿ, ಯಾವುದೇ ಸರ್ಕಾರಿ ಕಾರ್ಯಕ್ರಮ ನಾವು ನಡೆಸಿಕೊಡ್ಲಾರ್ದಂಗೆ ನೋಡ್ಕೋತೀವಿ. ಅದಕ್ಕೂ ಮೀರಿದ್ರು ಅಂದ್ರೆ
ಏ ಅಲ್ಲಿ ಮಾತಾಡ್ಬೇಡ್ರಪ್ಪ, ಸುಮ್ ಕೊಡ್ರಿ.
ಮಾಡ್ಲಿಲ್ಲ ಅಂದ್ರೆ ಒಳ ಮೀಸಲಾತಿ ಜಾರಿ ವಿಧಾನಸೌಧ ಮುತ್ತಿಗೆ ಹಾಕಿ ವಿಧಾನಸೌಧಕ್ಕೆ ಕೀಲಿ ಹಾಕ್ತೇವೆ ಅಂತ ನಾವು ಹೇಳ್ತೀವಿ.
ಜೈ ಮಾದಿಗ.
ಸಿದ್ದರಾಮಯ್ಯ ಅವ್ರಿಗೆ ಒಂದು ನೆನಪು ಮಾಡಿಕೊಡ್ತೀನಿ, ಅಹಿಂದ ಹೆಸರು ಹೇಳ್ಕೊಂಡು ಸರ್ಕಾರ ಬರ್ತಾರ, ಸಿ ಎಂ ಹಾಕಾರ, ಅದನ್ನೇ ನೆನಪು ಹಾರಿಬಿಡ್ತಾರ. ಈ ಭೂಮಿಯ ಮೂಲ ನಾವು, ಮೂಲ ಪುರುಷರು ನಾವು, ನಮ್ಮನ್ನ ಕೆರಳಿಸ್ಬ್ಯಾಡ್ರಿ ಅಂತ ಕೇಳ್ತೀವಿ. ಶಾಂತ ರೀತಿ ಇದ್ದೇವು ಹಿಡ್ದನ, ಈಗಿಲ್ಲ. ಈಗ ನಮ್ದು ಇನ್ನೊಂದು ರೂಪ ನೀವು ನೋಡ್ತೀರಿ ಅಂತ ಹೇಳ್ತೀನಿ ನಾನು. ಇವತ್ತು ನಾವು ಒಂದೇ ಇದ್ರವ್ರು ಬಂದೆವು. ನಾಳೆ ದಿನಮಾನದಾಗ ನಮ್ಮ ಉಪಜಾತಿಗಳು ರೈಟು ಲೆಫ್ಟ್ ಎಲ್ಲರೂ ಕೂಡಿ, ಬೋಯಿ, ಬಂಜಾರ, ಅಲಿಮಾರಿ ಎಲ್ಲ ಸಮಾಜದವರು ಸೇರಿ, ಯಾಕಂದ್ರೆ ಒಳ ಮೀಸಲಾತಿ ನಮಗೊಬ್ಬರಿಗೆ ಅಲ್ಲ ಎಲ್ಲರಿಗೆ ಅದ, ಎಲ್ಲರೂ ಸೇರಿ ವಿಧಾನಸೌಧ ಮುತ್ತಿಗೆ ಹಾಕ್ತೇವೆ ಅಂತೇಳಿ ನನ್ನ ಚೇತ ವಾರ್ನಿಂಗ್ ಕೊಟ್ಟು ಇಲ್ಲಿಗೆ ನಾನು ಮುಕ್ತಾಯ ಆಯ್ತು.
ಎಲ್ಲರಿಗೆ ಜೈ ಭೀಮ್ ಹೇಳ್ತಾ, ಇವತ್ತ ಈ ಹೋರಾಟದ ಎಲ್ಲ ನಮ್ಮ ಕುಲ ಬಾಂಧವರಲ್ಲಿ ಹಾಗೂ ಇವತ್ತ ವಿಶೇಷ ಏನಪ್ಪಾ ಅಂದ್ರೆ ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಇಲ್ಲಿವರೆಗೆ ಯಾವುದೇ ಥರದ್ದು ಸರ್ಕಾರ ಇಲ್ಲಿವರೆಗೆ ಈ ಮಾದಿಗ ಸಮುದಾಯ ಹಾಗೂ ಇದರೊಳಗೆ ಇರುವಂತ ಉಪಜಾತಿಗಳನ್ನು ಅದರ ಬಗ್ಗೆ ಇಲ್ಲಿವರೆಗೆ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತಾ ಇಲ್ಲ. ಈಗ ಮಹಾರಾಷ್ಟ್ರ ರಾಜ್ಯದಲ್ಲಿ ಕೂಡ ಅನೇಕ ಹೋರಾಟಗಳಾಗ್ತಾ ಇದ್ದಾವೆ. ಮಹಾರಾಷ್ಟ್ರದಾಗ ಅ ಬ ಕಡ ವರ್ಗೀಕರಣಕ್ಕೆ ಸತತ ಮೂವತ್ತು ವರ್ಷ ಇಲ್ಲಿ ಮಾಡ್ತಾ ಇದ್ದಾರೆ, ಅಲ್ಲಿ ಕೂಡ ಆಗ್ತಾ ಇದ್ದಾವೆ. ಆದ್ರೂ ಕೂಡ ಈ ಸರ್ಕಾರವು ಎಚ್ಚೆತ್ಕೊಳ್ತಾ ಇಲ್ಲ. ಇವತ್ತ ಈ ಸರ್ಕಾರ ಈ ಮಾದಿಗರ ಪಾಲಿಗೆ ಸತ್ತದೋ ಅಥವಾ ಜೀವಂತ ಐತೆ ಅನ್ನೋದು ಗೊತ್ತಾಗ್ತಾ ಇಲ್ಲ ಬಂಧುಗಳೇ. ಯಾಕಪ್ಪ ಅಂದ್ರ ನಮ್ಗಿದ್ದು ಕೂಡ ಸತ್ತಂಗಾಗಿದೆ ಸರ್ಕಾರ. ಆ ಕಾರಣ ಏನಾದ್ರೂ ಬರುವಂತ ದಿವಸದಲ್ಲಿ ನೀವು ತಕ್ಷಣನೇ ಈ ನಮ್ಮ ಒಳ ಮೀಸಲಾತಿ ಜಾರಿ ಮಾಡ್ಲಿಲ್ಲಪ್ಪ ಅಂದ್ರ.
ಕೂಡಿದಾಗ ಹೇಳಿದ್ವಿ, ಇವತ್ತ ಸಾಂಕೇತಿಕ ಧರಣಿ ಇಟ್ಕೊಳ್ಳೋಣ, ಇನ್ನು ಹನ್ನೊಂದು ದಿನದ ಆದ ನಂತರ ಸ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕೋಣ ಅಂತ ಹೇಳಿದೀವಿ. ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ತೀನಿ. ಮಾನ್ಯ ಸಿದ್ದರಾಮಯ್ಯನವರೇ, ಸ ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ನಾವು ಇದು ನಮ್ಮ ಸಮಾಜದಲ್ಲಿನ ಎಚ್ಚರಿಕೆ ಗಂಟೆ. ಯಾಕಂತಂದ್ರ ಸುಮಾರು ಮೂವತ್ತು ವರ್ಷ ಸತತವಾಗಿ ನಾವು ಹೋರಾಟ ಮಾಡ್ಕೊಂತ ಬಂದೀವಿ. ಇದು ಯಾರಿಗೆ ಜೆ ಡಿ ಎಸ್ನವರಿಗೆ ಕಾಂಗ್ರೆಸ್ನವರಿಗೆ ಯಾರಿಗೆ ಕಣ್ಣು ತೆರೆದಿಲ್ಲ. ಅಂದ್ರೆ ಏನು, ಸಮಾಜದವರು, ಮಾದಿಗ ಸಮಾಜದವರು, ಬಸವ ತತ್ವದವರು ಅವ್ರಿಗೆ ಏನಂತಂದ್ರ ಇವರ ಹೇಳಿದಗಳೇ ಹೋಗ್ತಾರ, ಇಷ್ಟೇ ಇಲೆಕ್ಷನ್ ಇದನ್ನೇನು ಇಲೆಕ್ಷನ್ ಬಂದಾಗ ಓಟ್ ಹಾಕ್ತಾರ, ಇವ್ರು ಓಟ್ ತಗೊಳ್ಳೋನು, ನಾವು ಆರಿಸಿ ಬರೋನು, ನಾವು ಗದ್ದಿಗೆ ಏರೋನು. ಇದು ಒಂದು ಬಿಟ್ರ ಮತ್ತೆ ಇನ್ಯಾರಲ್ಲಿ ಯಾವುದು ಇಲ್ಲ. ಮೀನಾಮೇಷ ಎಣಿಸೋದು. ಆ ಪರಿಶಿಷ್ಟ ಜಾತಿಯಲ್ಲಿ ನೂರ ಒಂದು ಜನಸಂಖ್ಯೆ ಇದ್ರು ಅತಿ ಜನಸಂಖ್ಯೆಯಲ್ಲಿ ಇರುವ ಜನಸಂಖ್ಯೆ ಅಂದ್ರೆ ಮಾದಿಗ ಜನಾಂಗ. ಅದು ಅವರಿಗೆ ಗೊತ್ತದ. ಯಾಕಂತಂದ್ರ ಮಾದಿಗ ಜನಸಂಖ್ಯೆ ಹೆಚ್ಚಿಗೆ ಐತಿ, ಇದನ್ನ ಏನಂತಂದ್ರ ಅವರಿಗೆ ನಾವು ಮೀಸಲಾತಿ ಕೊಟ್ಟಿವಿ ಅಂತಂದ್ರ ಇನ್ನುಳಿದ ಜನರಿಗೆ ಅನ್ಯಾಯ ಹಾಕೋದು ಅಥವಾ ಯಾರೋ ಈತ ಶತ್ರುಗಳಿಂದ ಮಾತು ಕೇಳ್ಕೊಂಡು ನಮಗೇನೈತೆ ಅಂತಂದ್ರ ಮೀಸಲಾತಿ ಕೊಡಾಕ ಮೀನಾಮೇಷ ಎಣ್ಸಕತ್ಯಾರ. ಅದಕ್ಕೆ ನಾನು ಇವತ್ತ ಈ ಸಾಂಕೇತಿಕ ಧರಣಿ ಮುಖಾಂತರ ನಾನು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರಿಗೆ ನಾನು ಎಚ್ಚರಿಕೆ ಕೊಡ್ತೀನಿ. ನಮ್ಮ ಸಮಾಜದಿಂದ ಮುಂಬರುವ ದಿನಗಳಲ್ಲಿ ಇಷ್ಟು ದಿನ ನಾವೇನು ಸುಮ್ಮ ಕುಂತೀವಿ, ಇನ್ನು ಮ್ಯಾಗ ನಮಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ ನಾವು ಸುಮ್ಮ ಕುಂದ್ರಕ್ ಆಗಂಗಿಲ್ಲ. ನಾವು ಮನೆ ಮಠ ಎಲ್ಲಾ ಬಿಡ್ತೀವಿ, ಆದ್ರೆ ಈ ಮಾನ್ಯ ಜಿಲ್ಲಾಧಿಕಾರಿಗಳ ಮುಂದೆ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ. ಮತ್ತು ಅದೇ ರೀತಿಯಾಗಿ ಮತ್ತೆ ಹೆಚ್ಚಿನ ಹೇಳಬೇಕಂತಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ, ಉಗ್ರವಾದ ಹೋರಾಟ ಮಾಡ್ತೀವಿ. ಇದಕ್ಕೂ ಮಣಿಲಿಲ್ಲ ಅಂದ್ರ ಎಲ್ಲಾ ಸರ್ಕಾರಿ ಕಚೇರಿಗಳನ್ನ ಕಿ ಬೀಗ ಹಾಕ್ತಿವಿ. ಬೀಗ ಹಾಕಿ ನಮ್ಮ ದನ ಕರ ಮನೆ ಎಲ್ಲರನ್ನ ಕರ್ಕೊಂಡು ಬಂದ ನಿಮ್ಮ ಇಲಾಖೆ ಮುಂದೆ ನಾವು ಏನಂದ್ರ ಧರಣಿ ಸತ್ಯಾಗ್ರಹ ಕೊಡ್ತೀವಿ. ಮತ್ತು ನಮಗೇನಾದ್ರೂ ಧರಣಿ ಸತ್ಯಾಗ್ರಹ ಕೂಡಿದಾಗ ನಮ್ಮ ಸಮಾಜಕ್ಕೆ ಯಾವುದೇ ರೀತಿ ಅನ್ಯಾಯವಾದ್ರ ಇದು ಸರ್ಕಾರ ನೇರವಾಗಿ ಹೊಣೆ ಆಗತ್ತಂತ ನಾನು ಇವತ್ತು ಹೇಳ್ತೀನಿ. ಇವತ್ತ ಈ ಸಾಂಕೇತಿಕ ಧರಣಿಯಲ್ಲಿ ಎಲ್ಲರೂ ನನ್ನ ಸಮಾಜದವರು ಪಾಲ್ಗೊಂಡರ. ಅದಕ್ಕೆ ನಾನು ಇವತ್ತು ನನಗೆ ಮಾತನಾಡಕ್ಕೆ ಎರಡು ಅವಕಾಶ ಕೊಟ್ಟಂತ ಮನಸ್ಸುತ್ತ ನಾನು ಎರಡು ಮಾತು.
ಮಾದಿಗರ ಹೋರಾಟ ನಿರ್ಲಕ್ಷಿಸುತ್ತಿರುವ ಜಿಲ್ಲಾಧಿಕಾರಿಗೆ, ಮಾದಿಗರ ಹೋರಾಟ ನಿರ್ಲಕ್ಷಿಸುತ್ತಿರುವ ಜಿಲ್ಲಾಧಿಕಾರಿಗೆ, ಮಾದಿಗರ ಹೋರಾಟ ನಿರ್ಲಕ್ಷಿಸುತ್ತಿರುವ ಜಿಲ್ಲಾಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅಂತ ಒಳ ಮೀಸಲಾತಿ ಸಿಎಂ ಅವರು ಒತ್ತಾಯ ಮಾಡಾಕ ಇಲ್ಲಿ ಸಾಂಕೇತಿಕವಾಗಿ ಕೀಲಿ ಹಾಕ್ತಾರೆ. ಇದಕ್ಕೆ ತಮ್ಮಿಂದ ಮನವಿ ಸಿ ಎಂ ಅವರಿಗೆ ಇದರ ಬಗ್ಗೆ ಹೇಳ್ತಾರೆ. ಇಡೀ ರಾಜ್ಯಾದ್ಯಂತ ನಡೆದದ್ದು ಇದು ಒಳ ಮೀಸಲಾತಿ ಜಾರಿ ಆಗಬೇಕು. ಸುಪ್ರೀಂ ಕೋರ್ಟ್ ಆರ್ಡರ್ ಆಗಿ ಇವತ್ತಿಗೆ ಒಂದು ವರ್ಷ ಆಯ್ತು. ಅವ್ರು ಬಿಟ್ರೆ ಬಿಡೋದು. ಅದಕ್ಕೆ ಸಿ ಎಂ ಅವ್ರಿಗೆ ಮನವಿ ನೂರ ಒಂದು ಜಾತಿಗೂ ಇದು ಅನುಕೂಲ ಆಗ್ತದ. ಸುಪ್ರೀಂ ಕೋರ್ಟ್ ಇದರ ಬಗ್ಗೆ ಆದೇಶ ಮಾಡ್ಯದ. ಇಲ್ಲೇ ಪಕ್ಕದ ತೆಲಂಗಾಣದಾಗೂ ಇದರ ಆದೇಶ ಆಗ್ಯದ. ಬಿಹಾರ, ಆಂಧ್ರ ಪ್ರದೇಶ, ನಾಲ್ಕೈದು ಸ್ಟೇಟ್ಗಳಲ್ಲಿ ಆಗ್ಯದ. ಇಲ್ಲಿ ಮಾಡತ್ತಿಲ್ಲ, ಅದರ ಸಲುವಾಗಿ ನಾವು ಇದು ಮಾಡಿ ಇನ್ನು ಮುಂದೆ ಇದಕ್ಕೂ ಅವ್ರು ಕೇಳಲಿಲ್ಲ ಅಂದ್ರೆ ನಾವು ಯಾವುದೂ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಎಮ್ ಎಲ್ ಎ ಅವ್ರಿಗೆ, ಮಿನಿಸ್ಟರ್ಗಳಿಗೆ ಭಾಗವಹಿಸಕ್ ಬಿಡೋದಿಲ್ಲ, ಸಾಂಕೇತಿಕ ಮುತ್ತಿಗೆ ಹಾಕಿ. ಅದಲ್ಲದೆ ಹದಿನೈದು ಹದಿನಾರನೇ ತಾರೀಕಿಗೆ ಒಳಗೆ ಜಾರಿ ಮಾಡಲಿಲ್ಲ ಅಂದ್ರೆ ಆಗಸ್ಟ್ ಹದಿನೈದು ಅಥವಾ ಹದಿನಾರು ನಾವು ಸಂವಿಧಾನ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಹೇಳಿ.
ಸರ್, ತಮ್ಮಲ್ಲಿ ಸರ್ಕಾರಕ್ಕೆ ಮನವಿ ತಲುಪಿಸ್ಬೇಕಷ್ಟೇ ಮತ್ತು ನಮ್ಮಲ್ಲಿ ಕಳಕಳಿ ಯಾಕಂದ್ರೆ ಸಾಕಷ್ಟು ಅನ್ಯಾಯ ಆಗಿದೆ. ಮೂವತ್ತು ವರ್ಷದಿಂದ ಸಾಕಷ್ಟು ಇದೆಲ್ಲ ಮೂವತ್ತು ವರ್ಷದಿಂದ ಹೆಚ್ಚಿಗೆ ಇದನ್ನ ಈ ಸಮಾಜಕ್ಕೆ ಅನ್ಯಾಯ ಆಗ್ತದೆ.
ಸಮಾಜಕ್ಕೆ ಅನ್ಯಾಯ ಆಗೋದು ಒಂದೇ ಸರ, ಅದಕ್ಕೆ ದಯವಿಟ್ಟು ನೀವು ಸಿ ಎಂ ಅವರಿಗೆ ಇದನ್ನ
ಅದಕ್ಕೋಸ್ಕರ ತಾವು ದಯಮಾಡಿ ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸ್ಬೇಕಂತ ನಮ್ಮಲ್ಲಿ ಕಳಕಳಿ.
ಹೇಳ್ಬಿಡ್ರಿ.
ಇವತ್ತಿನ ದಿವಸ ಏನು ತಾವೆಲ್ಲ ಬಂದು ಮನವಿಯನ್ನು ಕೊಟ್ಟಿದ್ದೀರಲ್ಲ, ರಾಜ್ಯ ಮಟ್ಟದಲ್ಲಿ ಆಗುವಂಥದ್ದು ಏನು ಕ್ರಮ ಇದೆ ಅಂತ ಗೊತ್ತಿರುವಂಥ ನಮಗೆ ಕ್ರಮ.
ಖಂಡಿತವಾಗಿ ರಾಜ್ಯ ಸರ್ಕಾರಕ್ಕೆ
ನೀವು ಬೃಹತ್ ಹೋರಾಟದ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಾಕ್ ಬಂದಿರಿ, ಎದಕ್ಕಾಗಿ ಅಂತ ನಾವು ಕೇಳ್ಬೋದಾ?
ಹ್ಞೂ
ಯಾವ ಮನವಿ ಕೊಡಕ್ಕೆ ಬಂದಿರಿ ಅಂತ ಕೇಳ್ಬೋದಾ?
ಕೇಳ್ರಿ, ನಾವು ಒಳ ಮೀಸಲಾತಿಗೋಸ್ಕರ ಮೂವತ್ತೈದು ವರ್ಷ ಹೋರಾಟ ಸತತ ಹೋರಾಟ ಮಾಡ್ತಾ ಇದ್ದೀವಿ.
ಹಾಂ, ಹೇಳಿ.
ಅದಕ್ಕೆ ಸರ್ಕಾರ ಕಡೆಯಿಂದ ಯಾವುದೇ ಸ್ಪಂದನೆ ಇಲ್ಲ. ಇವತ್ತು ಹೋದ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಏನಂತ ಮಾಡಿದೆ? ಒಳ ಮೀಸಲಾತಿಗಳನ್ನು ನಿಮ್ಮ ರಾಜ್ಯಕ್ಕೆ ನಾವು ಬಿಟ್ಟಿದ್ದೇವೆ, ಅವರು ಜಾರಿಗೊಳ್ಬೇಕಂತ. ಆದ್ರೆ ಸಿದ್ದರಾಮಯ್ಯ ಸರ್ಕಾರ ಬಂದಿಂದ ನಮ್ಮದು ಯಾವುದೇ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಉಗ್ರ ಹೋರಾಟ ಮಾಡ್ತಾ ಇದ್ದೀವಿ. ಇದು ಶಾಂತಿಯುತ ಹೋರಾಟ. ಇದು ಇದು ಬರೀ ಚ ಚಲ ಚಲಾವತೆ ಚಲಾವಣೆ. ಇನ್ನೂ ಡಿಸೆಂಬರ್ ಹದಿನೈದರವರೆಗೆ ನಮ್ಮ ಅಧಿಕಾರ ನಮ್ಗೆ ಸಿಗಲ್ಲ ಅಂದ್ರೆ ಉಗ್ರ ಹೋರಾಟ ಹಾಕ್ತೀವಿ. ಇಡೀ Karnataka ತುಂಬ ಎಲ್ಲ ಡಿ ಸಿ ಆಫೀಸಿಗೆ ಜಿ ಬೀಗ ಜಾಡೋದು, Karnataka ತುಂಬ ಉಗ್ರ ಹೋರಾಟ ಮಾಡ್ತೀವಿ ನಾವು. ಅದಕ್ಕೆ ನಮ್ಮ ಎಲ್ಲ ಜಿಲ್ಲಾ ಒಕ್ಕೂಟ, ಮಾದಿಗ ಸಮಾಜ, ರೈಟು ಲೆಫ್ಟು, ಸಣ್ಣ ಸಮಾಜ ಎಲ್ಲರನ್ನು ತಗೊಂಡು ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ.
ಯಾಕೆ ಈಗ ಹೋರಾಟ ಮಾಡಾಕತ್ತೀರಿ ಆಗ್ತಿತ್ತಂದ್ರೆ ನಿಮ್ಮ ರೈಟು ಲೆಫ್ಟ್ ಅಂತಿರಲ್ಲ, ಒಪ್ಕೋತೀನಿ ನಾನು ನಿಮ್ಗೆ. ಈಗ ನಿಮ್ಮದೇ ಆದಂಥ ಸಮಾಜ ಅಂತ ಒಂದು ಸಮಗಾರ ಸಮಾಜ ಆಗಲಿ, ಒಂದು ಡೋರ್ ಸಮಾಜ ಆಗಲಿ, ಇವ್ರು ಯಾಕೆ ಬಂದಿಲ್ಲ?
ಎಲ್ಲರೂ ಬಂದಾರ್ರಿ, ಬಂದಿಲ್ಲತ್ತಲ್ಲ, ಎಲ್ಲರೂ ಬಂದಾರ್ರಿ.
ಹಾಂ, ಬಂದಾರ. ಹಾಂ ರೀ.
ಇದು ಸುಮ್ಮನೆ ಸಾಮೂಹಿಕ. ಇದು ಮುಂದೆ ಬರುವ ದಿನಗಳಲ್ಲಿ ಹದಿನೈದು ಆಗಸ್ಟ್ ಹದಿನೈದು ಒಳಗಡೆಗೆ ಎಲ್ಲ ಸಮಾಜನ ತಗೊಂಡು ಒಗ್ಗೂಟಾಗಿ ಜಿಲ್ಲೆಯನ್ನು ಬಂದ್ ಮಾಡಿ ಹೋರಾಟ ಮಾಡೋಂಥ ದಿನಗಳು ಬರ್ತಾವೆ. ಅವ್ರ ಅಧಿಕಾರ ನಾವು ಕೊಡ್ಲಿಕ್ಕಂದ್ರೆ
ಈಗ ಇನ್ನೊಂದು ಕೇಳ್ಬೇಕಂತಂದ್ರೆ, ಈ ಸದ ಮಾದಿಗ ಸಮಾಜದಿಂದ ಎಷ್ಟೋ ಮಂದಿ ಸಚಿವರಾಗಿ, ಮಿನಿಸ್ಟ್ರಾಗಿ ಏನೇನೋ ಅನುಭವಿಸಿದ್ದಾರೆ. ಹಾಂ, ಡೋರ್ ಸಮಾಜದಿಂದ ಎಷ್ಟೋ ಮಂದಿ ಆಗ್ತದೆ ಈಗಾಗಲೇ ಶಾಸಕರಾಗಿದ್ದಾರೆ. ಹಾಂ, ಅವ್ರು ಯಾಕೆ ಬರ್ತಾ ಇಲ್ಲ, ಯಾಕೆ ನಿಮ್ಮ ಜೊತೆ?
ಇಲ್ಲ. ಅವರು ಈಗ ಎಲ್ಲರೂ ಬುದ್ಧಿ ಬೆಟ್ಟ ಇದ್ದಾರೆ. ಈಗ ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತೀನಿ ಅಂದಾರ. ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಸಮಾಜದಿಂದ ಹೋದಂಥ ಸಚಿವರು, ಶಾಸಕರು ಯಾರೇ ಆಗಲಿ ಅವರೆಲ್ಲ ಮುಂದೆ ನಮ್ಮ ಹಿಂದೆ ಇದ್ದಾರ. ಅವ್ರನ್ನ ಮುಂದೆ ತೊಗೊಂಬಂದು ನಾವು ಉಗ್ರ ಹೋರಾಟ ಮಾಡ್ತೇವೆ. ಇಲ್ಲ ನಾವು ಅಧಿಕಾರಕ್ಕೆ ನಾವು ರಾಜೀನಾಮೆ ಕೊಡಕ್ಕೆ ಹಚ್ತೇವೆ.
ಈ ಹೋರಾಟ ಎಷ್ಟು ವರ್ಷದಿಂದ ನಡೆದಂತ ಕೇಳ್ಬೋದಾ?
ಮಿನಿಮಮ್ ಮೂವತ್ತೈದರಿಂದ ನಲ್ವತ್ತು ವರ್ಷ ಆಯ್ತು ರೀ. ನಮ್ಮ ಅಣ್ಣ ತಮ್ಮರು ನಾ ಬಾಗೇವಾಡಿಯಿಂದ ಆರು ಜನ ಹೋದ್ರು ನಮ್ಗೆ ಹುಬ್ಳಿ ವರ್ಷ ಹೋದಾಗ ಎಲ್ಲ ಇದೇ ಸಮಾಜಕ್ಕೋಸ್ಕರ ಹೋಗ್ಯಾರ ರೀ. ಇನ್ನೂ ಆದ್ರೂ ಬಿಡಲ್ಲ ನಾವು, ಜೀವ ಹೋದ್ರೂ ಬಿಡಲ್ಲ. ಅದಕ್ಕೆ ತೋಯೆ ತೋತೇವಿ, ಪಡೆದೇ ಪಡಿತೇವೆ. ಇಲ್ಲಾಂದ್ರೆ ಅದಕ್ಕೆ ಪ್ರತಿಫಲ ಸಿದ್ದರಾಮಯ್ಯನವರು ಅನುಭವಿಸ್ತಾರೆ.
ನಿಮ್ಮ ಹೋರಾಟ ಸಕ್ಸಸ್ ಆಗಲ್ಲ ಅಂತ ನಾವು ಕೂಡ ಬಯಸ್ತೇವೆ. ನಿಮ್ಮ ಹೆಸರು ರೀ?
ರವಿಚಂದ್ರ ಹಾದಿಮನಿ, ದೇಶ ಸಂಚಾಲಕರು, ಪ್ರೊ ಕೃಷ್ಣಪ್ಪ ಬಣ.
ನಮ್ಮ ಮಾದಿಗ ಸಮಾಜದಿಂದ ಸತತ ನಾವು ಮೂವತ್ತು ವರ್ಷ ನಲ್ವತ್ತು ವರ್ಷಗಟ್ಟಲೆ ನಾವು ಹೋರಾಟ ಮಾಡ್ಕೋತ ಬಂದದ್ದಾಗಿದೆ. ಆದ್ರೆ ಪ್ರತಿಯೊಂದು ರಾಜಕೀಯದವರು ನಮಗೆ ಮೋಸ ಮಾಡ್ಕೊ ಅನ್ಯಾಯ ಮಾಡ್ಕೋತ ಬಂದಿದ್ದಾರೆ. ಯಾಕಂದ್ರೆ ಈಗಾಗಲೇ ನಮ್ಮ ಹಿರಿಯರಲ್ಲಿ ನಾವಲ್ಲಿ ನಮ್ಮ ಸಮಾಜದಿಂದ ನಮ್ಮ ಏಳಿಗೆಗಾಗಿ ಬೆಳಗಾವಿ ಒಂದು ಸಂಘಟನೆ ಒಂದು ಅಲ್ಲಿ ಮನವಿ ಕೊಡಾಕ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ದಂಧೆಯಾಗಿ ಕೆಲವು ಮಂದಿಗೆ ಭಾಳ ಅನ್ಯಾಯ ಮಾಡಿದ್ರು. ಅಂಥ ಅನ್ಯಾಯದಿಂದ ಕೆಲವು ಮಂದಿ ಭಾಳ ತೊಂದರೆ ಈಡಾಗ್ಯದ. ಅದು ಲೀಡರ್ಗಳಿಗೆ ಭಾಳ ಅನೇಕ ತೊಂದರೆ ಆದರೂ ಮೀರಿ ಸಹಿಸ್ಕೊಂಡು ಕಷ್ಟಪಟ್ಟು ಈ ಹೋರಾಟವನ್ನು ಮುಂದುವರ್ಸ್ಕೊತ ಬಂದಿದ್ದಾಗ್ಯದ. ಈ ಸರ್ಕಾರ ಒಂದು ವೇಳೆ ಇದನ್ನ ಈಡೇರಿಸಲಿದ್ದರೆ ಸಿದ್ದರಾಮಯ್ಯ ಸರ್ಕಾರ ಅಲ್ಲ, congress ಸರ್ಕಾರನ ಮಂಡ್ಗುಡುತನೂ ನಾವು ಬಿಡಂಗಿಲ್ಲ. ಇಷ್ಟೇ ಹೇಳ್ಬೇಕಂದ್ರೆ ನಾವು ಸುಭಾಷ್ ಕ್ಯಾತಣ್ಣವ್ರ ಮನಗುಳಿ.
ನಿಮ್ಮ ಹೆಸ್ ನಿಮ್ಮ ಹೆಸರು ಸರ್?
ಅಂದ್ರೆ ಎಲ್ಲರೂ ಹೇಳುದೇ ಆದ್ರೆ ಈಗ ಏನಿಲ್ಲ, ನಮ್ಮವರು ಬಾಗೇವಾಡಿಯವರು ಆರು ಮಂದಿ ಸತ್ರು ಸಿದ್ದರಾಮಯ್ಯನ ಕೈಯಾಗಿತ್ತು ಗೀಸುದು, ಅವ ಏನೂ ಮಾಡಲಿಲ್ಲ. ಅದಕ್ಕಾಗಿ ಈಗ ಇನ್ನೇಮಿಗೆ ಇದು ಮಾಡಿದ್ರೆ ಬೇಸೈತಿ ಇವರು. ಇಲ್ಲ ಅಂದ್ರೆ ನಾವು ಹೆಣ್ಣು ಗಂಡು ಕೂಡೇ ಎಣ್ಣೆ ಬಾಟ್ಲಿನೇ ತರ್ತೀವಿ ಬರಾಗಿಲ್ಲಿ. ಎಣ್ಣೆ ತಂದು ನಾವು ಒಟ್ಟಿ ಕೋಳಿನೇ ಬಿಟ್ಟು ಹೋಗೋದು, ಇದ್ರ ಮುಂದೆ ಬಿದ್ದು ಸಾಯ್ತೀವಿ ನಾವು ಎಲ್ಲರೂ. ಅದಕ್ಕೆ ಸಿದ್ದರಾಮಯ್ಯನ ಹೆಸರ ಮೇಲೆ ಸತ್ತು ಬಿಡ್ತೀವಿ ಇಲ್ಲಿ ಡಿ ಸಿ ಆಫೀಸ್ ಮುಂದೆ. ಇಟ್ಟೇ ನಾವು ಹೇಳೋದು, ನಮ್ಮದೇನದ ಆಗ್ಬೇಕು ಇದು ಕೆಲಸ.
ಹಾ, ಈಡೇರ್ಬೇಕು.
ಹಾಂ, ಯಾಕಂದ್ರೆ ಏಸು ಮಂದಿ ಸತ್ರು ಆಗಿಲ್ಲ ಅಂದಾಗ ಒಳ ಮೀಸಲಿ ಮತ್ತೆ ಏನು ಮಾಡೋದು ಹೇಳಿ.
ಒಳ ಮೀಸಲಾತಿ ಎಷ್ಟೋ ಮಂದಿ ಈಗ ಬೆಳಗಾವ್ ಅಧಿವೇಶನದಾಗ ಸತ್ವಾದ್ರು.
ಹಾಂ ಹಾಂ ಸತ್ತು ಆದ್ರಿ. ಹಾಂ, ನೋಡಿದ್ರಲ್ಲಿ ಎಷ್ಟೋ ಕಾಲ ಕೈ ಮುರಿದ್ರಿ ನಮ್ಮ ಹುಡುಗರಿಗೆ
ಹಾ,
ಇಲ್ಲ, ನೀವು ಹೇಳಾಕತ್ತೀರಿ ಮೂವತ್ತು ವರ್ಷದಿಂದ ಒಳ ಮೀಸಲಾತಿ ಸಲ ನಾವು ಹೋರಾಟ ಮಾಡಾಕತ್ತೀವಿ ಅಂತ, ನಿಮ್ಗೆ
ಹೊಡೆದು ಮುರಿದಾರ.
ಈಗ
ಯಾಕೆ ಒಳ ಮೀಸಲಾತಿ ಸಿಗ್ತಾ ಇಲ್ಲ?
ಮತ್ತೆ ಸಿಗಲ್ ನೋಡ್ರಿ, ನಾವೇನು ಮಂದಿದ ಕಸ್ಕೊಳಕ್ ಹತ್ತಿಲ್ರಿ, ನಮ್ಮ ಜನಸಂಖ್ಯೆ ಮೇಲೆ ಹೊಡೆದು ಹಾಕ್ರಿ ಅಂತ ಹೇಳಿ ನಾವು.
ಇಲ್ಲಿ ನೋಡ್ರಿ, ನೀವು ಏನಾಗ್ಲಾಕತ್ತದ ಗೊತ್ತನ್ರಿ? ಒಳಗಿಂದೊಳಗ ಈ ಕುತಂತ್ರ ಬುದ್ಧಿಯವರು ರಾಜಕೀಯವಾಗಿ ಕುತಂತ್ರ ಬುದ್ಧಿಯಿಂದ ಈ ನಾಟಕವನ್ನು ಮಾಡ್ಲಾಕತ್ತಾರ.
ಹಾಂ
ಅದು ಎಷ್ಟು ದಿನ ನಾಟಕ ನಡೆಯಂಗಿಲ್ಲ, ಒಂದಿಲ್ಲ ಒಂದಿನ ಬೈಲಿಗೆ ಬರಬೇಕಾಕೈತಿ.
ಹಾಂ
ಒಳಗಿಂದೊಳಗೆ ಮಾಡುವಂತ ಕುತಂತ್ರ ಬುದ್ಧಿಗಳಿಗೆ ಪಾಠ ಈ ಸಲ ಕಲಿಸೇ ತೀರ್ತೀವಿ.
ಹಾಂ
ಹಂಗ ಅದು.
ಸರ, ನಾವೇನು ಮತ್ತೊಬ್ರದ್ದು ಕಸ್ಕೊಳಕ್ ಹತ್ತಿಲ್ರಿ, ನಮ್ಮ ಜನಸಂಖ್ಯೆ ಮೇಲೆ ಏಟದ ನಮಗೆ ಹೊಡೆದು ಹಾಕ್ರಿ ಅಂತ ಹೇಳಕತ್ತೀವ್ರಿ ನಾವು.
ಹಾ, ನಮ್ಮ ಹಕ್ಕನ್ನು ನಾವು ಕೇಳಕತ್ತೀವಿ ಅಷ್ಟೇ.
ಹಾಂ, ನಮ್ಮ ಹಕ್ಕು ನಮಗೆ ಹೊಡೆದು ಹಾಕ್ರಿ ಅಂತೀವ್ರಿ ನಾವು.
ಹಾ, ಇನ್ನೊಬ್ರದ್ದು ಕಸ್ಕೊಳಕತ್ತಿಲ್ಲ.
ಇಟ್ಟೇ ರೀ, ಮತ್ತೇನೇ ಇಲ್ರಿ. ಇಲ್ಲ ಅಂದ್ರೆ ಮುಂದಿನ ಸರಿ ಇಟ್ಟು ಮಾಡೋರು ಅದೀವ್ರಿ ನಾವು.
ನಿಮ್ಮ ಹೆಸರು ರೀ?
ಮಲ್ಕಪ್ಪ ಪರಮಾಣ ಹಾದಿಮನಿ ರೀ, ದಲಿತ ಪ್ಯಾಂಥರ್ ಜಿಲ್ಲಾಧ್ಯಕ್ಷ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ನಿಮಗೆ ನಮ್ಮ ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿದ್ದಕ್ಕೆ.
ಹಾಂ.
Thank you.